ನಮಸ್ಕಾರ. ಇನಿ ನಮ ಪಿದಡ್ನಿ ಪುತ್ತಿಗೆ ದೇವಸ್ಥಾನ. ಪುತ್ತಿಗೆ ದೇವಸ್ಥಾನ ಪೋಪುನಲ್ಲ್ ಸುತ್ತ ಕಂಡ ತೂರೆ ಬಾರಿ ಪೊರ್ಲು ಇತ್ತುಂಡು. ಅಂಚನೆ ಎಂಕಲ್ನ ಮೂಜಿ ಫ್ರೆಂಡ್ ನಕಲ್ನ ಲೆಸೊಂದು ಪುತ್ತಿಗೆ ದೇವಸ್ಥಾನದಡೆಗ್ ಪಿದಡಿ. ಅಂಚನೆ ಪುತ್ತಿಗೆ ದೇವಸ್ಥಾನದಲ್ಪ ಪೋನಗ ಒಂಜಿ ಕಡೆಟ್ ಅಷ್ಟಮಂಗಲ ಪ್ರಶ್ನೆಲ ಆವೊಂದಿತ್ತುಂಡು. ನಮ ಅವೆನ್ ಪೂರ ತೂವೊಂದು ಒಂಜಿ ಕಂಡನ್ ಪೂರ ತೂವೊಂದು ನಮ ದೇವಸ್ಥಾನದ ಉಲಾಯಿ ಪೋಯ. ಉಲಾಯಿ ಪೋಯಿನಕುಲು ನಮ ತೀರ್ಥ ಪೂರ ಗೆತೊಂದು ಅಂಚನೆ ದೇವಸ್ಥಾನದಲ್ಪದ ಒಂತೆ ವೀಡಿಯೋ ಮಲ್ತೊಂದು ದೇವೆರೆಗ್ ಕೈ ಮುಗಿಯೊಂದು ಪಿರ ಬತ್ತ. ನಮ ಪಿದಯಿ ಬತ್ತ. ಪಿದಯಿ ನಮ ಅಷ್ಟಮಂಗಲ ಪ್ರಶ್ನೆ ಆವೊಂದಿತ್ತಿನಡೆಗ್ ಪೋಯ. ಅಷ್ಟಮಂಗಲ ಪ್ರಶ್ನೆ ಆವೊಂದಿತ್ತಿನ ಬಾರಿ ಜನ ಇತ್ತೆರ್. ಅಂಚನೆ ಒಂಜಿ ಸೈಡ್ ಡ್ ಬರ್ಸಲ ಬರೆಗ್ ಸುರು ಆಂಡ್. ಬರ್ಸ ಬರೆ ಸುರು ಆಂಡ್ ಪಂದ್ ನಮ ಅಷ್ಟಮಂಗಲ ಆವೊಂದಿತ್ತಿನ ಪ್ರಶ್ನೆ ಅಲ್ಪ ಪೋದು ಕುರ್ಚಿ ಪಾಡೊಂದು ಕುಲ್ಲಿಯ. ಕುರ್ಚಿ ಪಾಡೊಂದು ಕುಲ್ಲೊಂದು ಅಷ್ಟಮಂಗಲಡ್ ಬತ್ತಿನಂಚ ಪ್ರಶ್ನೆನ್ ಅಂಚನೆ ಪನೊಂದಿತ್ತಿನವೆನ್ ಕೇನೊಂದು ಕುಲ್ಲಿಯ. ಅಂಚನೆ ನಮ ಕೇನೊಂದು ಕುಲ್ಲಿಯ. ಆಂಡ ಇಂಚಿಡ್ ರಡ್ಡ್ ಜನ ತೂವನಗ ಅಗುಲು ಮೊಬೈಲ್ ಡೇ ಬೂರೊಂದಿತ್ತೆರ್. ಅವು ಆಯಿ ಬೊಕ ಒಂತೆ ಪೊರ್ತು ಆಯಿ ಬೊಕ ಉನಸ್ದ ವ್ಯವಸ್ಥೆಲ ಸುರು ಆಂಡ್. ಉನಸ್ದ ವ್ಯವಸ್ಥೆ ಅಂತು ಬಾರಿ ಪೊರ್ಲು ಇತ್ತುಂಡು. ಅಂಚನೆ ಬತ್ತಿನಕುಲು ಪೂರ ಉನಸ್ ಮಲ್ತೊಂದಿತ್ತೆರ್. ಅಂಚನೆ ನಮಲ ಉನಸ್ ಮಲ್ತುದು ನಮ ಇಲ್ಲದಂಚಿ ಪಿದಾಡಿಯ. ಇನಿಕ್ ಈ ವಿಡಿಯೋ ಈತ್ ಪನೊಂದು ನಮ ನೆಕ್ಸ್ಟ್ ವ್ಲಾಗ್ ಸಿಕ್ಕುಗ ಪನೊಂದು ಕುಲ್ಲೆ ಬತ್ತೆ.